ಅದಕ್ಕೂ ದಮ್ ಬೇಕು. ಅದಕ್ಕೆ ಅದು ಪರಮೇಶ್ವರ್ ಅವ್ರ ಹತ್ರ ಇರಬೇಕಲ್ಲ. ಅದು ಯೋಗಿ ಆಗೋದಕ್ಕೂ ಕೂಡ ಆ ದಾಡಸಿತನ ಬೇಕು. ಶೌರ್ಯ ಇರುವಂಥದ್ದು ಶಿವಾಜಿ ಮಹಾರಾಜರ ಹತ್ರ, ರಾಣಾ ಪ್ರತಾಪ್ ಹತ್ರ, ಹಿಂದೂಗಳ ಹತ್ರ, ಹಿಂದೂ ಮಹಾರಾಜರ ಹತ್ರ ಆ ಶೌರ್ಯ ಅನ್ನೋದಿತ್ತು. ಮುಸಲ್ಮಾನ ರಾಜರ ಹತ್ರ ಇದ್ದಿದ್ದು ಕ್ರೌರ್ಯ. ಇನ್ನು ಅವ್ರನ್ನ ಫಾಲೋ ಮಾಡೋವಂಥವ್ರು ಅವ್ರ ಹತ್ರ ಕ್ರೌರ್ಯ ಬಿಟ್ಟರೆ ಶೌರ್ಯ ಯಾವತ್ತೂ ಇರಲ್ಲ. ಈ ಕ್ರೌರ್ಯಕ್ಕೆ ಇವತ್ತೇನಾಗಿದೆ, ಈ ಹಿಂದೂಗಳಲ್ಲಿರುವಂಥ ಪುಕ್ಕಲುತನ, ವಿಶೇಷವಾಗಿ ಈ ಮುಸಲ್ಮಾನರನ್ನ ಓಟಿಗೋಸ್ಕರ ಓಲೈಸುವಂಥ ಕಾಂಗ್ರೆಸ್ನರಲ್ಲಿ ಇರುವಂತಹ ಅಧಿಕಾರದ ಆಸೆ ಇವತ್ತು ದೇಶ ಧರ್ಮ ಎಲ್ಲ ಮರೆತುಬಿಟ್ಟು ಅದಕ್ಕೆ ಸರೆಂಡರ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಮುಸಲ್ಮಾನರ ಆರ್ಭಟ ನಡೀತಾ ಇದೆ. ಅದಕ್ಕೂ ದಮ್ ಬೇಕು. ಅದಕ್ಕೆ ಅದು ಪರಮೇಶ್ವರ್ ಅವ್ರ ಹತ್ರ ಇರಬೇಕಲ್ಲ. ಅದು ಯೋಗಿ ಆಗೋದಕ್ಕೂ ಕೂಡ ಆ ದಾಡಸಿತನ ಬೇಕು, ಆ ಛಾತಿ ಬೇಕು, ಆ ಎದೆಗಾರಿಕೆ ಬೇಕು. ಆ ಎದೆಗಾರಿಕೆ ಕಾಂಗ್ರೆಸ್ನವ್ರ ಹತ್ರ ಇರಬೇಕಲ್ಲ. ಆ ಸಿದ್ದರಾಮಯ್ಯನವರಿಗೆಲ್ಲ ಇನ್ನು ಪರಮೇಶ್ವರ್ ಅವ್ರಿಗೆ ಕೇಳಿ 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 ಅವರಿಂದ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಒಬ್ಬ ಯೋಗಿ ಆಗಬೇಕು ಅಂದ್ರೂ ಕೂಡ ಬಹಳ ಕಷ್ಟ ಇದೆ. ಉತ್ತರ ಪ್ರದೇಶದಂಥ ದಟ್ಟ ದಾರಿದ್ರ್ಯ ಇದ್ದಂಥ ರಾಜ್ಯವನ್ನು ಇವತ್ತು ಯಾವ ರೀತಿ ಹೈವೇ ರೈಲ್ವೆಗಳನ್ನ ಯಾವ ರೀತಿ ಡೆವಲಪ್ ಮಾಡಿದ್ದಾರೆ ಹೋಗಿ ನೋಡಿ. ಇಡೀ ದೇಶದಲ್ಲಿ 4 ಎಕ್ಸ್ಪ್ರೆಸ್ ವೇಗಳನ್ನು ಮಾಡಿದಾರಲ್ಲಿ. ಇನ್ನು ಮಾಮೂಲಿ ರಸ್ತೆಗಳು, ರಾಷ್ಟ್ರೀಯ ಹೆದ್ದಾರಿಗಳನ್ನು ಲೆಕ್ಕ ಇಲ್ಲ, ಅಷ್ಟೊಂದು ಮಾಡಿದ್ದಾರೆ. ಇವತ್ತು ಹೋಗಿ ನೀವು ಇವತ್ತು ಕುಂಭಮೇಳಕ್ಕೆ ಹೋಗಬೇಕು ಅಂತಂದರೆ ನೀವು ಅಯೋಧ್ಯೆಗೆ ಹೋಗಿ, ಅದಾದ ನಂತರ ಪ್ರಯಾಗ್ರಾಜಿಗೆ ಹೋಗಿ, ಅನಂತರ ಕಾಶಿಗೆ ಹೋಗಿ, ಇಲ್ಲ ಕಾಶಿಗೆ ಹೋಗಿ ಪ್ರಯಾಗ್ರಾಜಿಗೆ ಹೋಗಿ ಅಯೋಧ್ಯೆಗೆ ಹೋಗಿ, ಎಲ್ಲ ಎಕ್ಸ್ಪ್ರೆಸ್ ವೇಗಳಲ್ಲಿ ಹೋಗ್ತೀರಿ ನೀವು. ಎಂಥ ರಸ್ತೆಗಳನ್ನು ಮಾಡಿದ್ದಾರೆ ಇವತ್ತು. ಉತ್ತರ ಪ್ರದೇಶದಲ್ಲಿ 26 ಕೋಟಿ ಜನಸಂಖ್ಯೆ ಇದೆ. 26 ಕೋಟಿ ಜನಸಂಖ್ಯೆಗೆ ಕೇವಲ 6-7 ವರ್ಷದಲ್ಲಿ ಎಂಥ ನಾಯಕತ್ವವನ್ನು ಕೊಟ್ಟಿದ್ದಾರೆ. ಪುಂಡ್ರಿದ್ದಂತಹ ಅಲ್ಲಿರುವ ಸಂಜೆ 6 ಗಂಟೆ 7 ಗಂಟೆ ಆದ ನಂತರ ರಸ್ತೆನಲ್ಲಿ ಮಹಿಳೆಯರು ಓಡಾಡಲಿಕ್ಕೆ ಸಾಧ್ಯ ಇರಲಿಲ್ಲ, ಟ್ಯಾಕ್ಸಿಗಳು ಹೋಗ್ತಾ ಇರಲಿಲ್ಲ. ಇವತ್ತು ರಾಜಾರೋಷವಾಗಿ ರಾತ್ರಿ 2 ಗಂಟೆಗೂ ಕೂಡ ಇವತ್ತು ಲೇಡೀಸು ಡ್ರೈವ್ ಮಾಡ್ಬೋದು ಅಂಥ ಒಂದು ಪರಿಸ್ಥಿತಿಯನ್ನು ಇವತ್ತು ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದಲ್ಲಿ ಸೃಷ್ಟಿಯನ್ನು ಮಾಡಿದ್ದಾರೆ. ಅದಕ್ಕೆ ಎದೆಗಾರಿಕೆ ಬೇಕು, ಛಾತಿ ಬೇಕು, ದಾಡಸಿತನ ಬೇಕು. ಅದು ಈ ಕಾಂಗ್ರೆಸ್ನವ್ರ ಹತ್ರ ಎಲ್ಲಿರೋಕ್ಕೆ ಸಾಧ್ಯ?
ಸರ್, ಈಗ ಮುಸ್ಲಿಮರ ಕಂಡ್ರೆ ಇವ್ರಿಗೆ ಭಯನ ಅಥವಾ ಇದು ಪ್ರೀತಿನ? ಯಾಕಂದ್ರೆ ಅವ್ರು ಅರೆಸ್ಟ್ ಮಾಡದೇ ಇರೋದು ವಿಚಾರದಲ್ಲಿ.
ನೋಡಿ, ಮುಸಲ್ಮಾನರನ್ನು ನೀವು ಯೋಚನೆ ಮಾಡಿ, ಇಡೀ ಇತಿಹಾಸ ತೆಗೆದು ನೋಡಿ, ಮುಸಲ್ಮಾನರಲ್ಲಿ ಸಾಹಸಿಗಳು ಅಂತ ಯಾರಿದ್ದಾರೆ, ಆ ಶೌರ್ಯವನ್ನು ಪ್ರದರ್ಶನ ಮಾಡಿದವರು ಯಾರಿದ್ದಾರೆ ಮುಸಲ್ಮಾನರಲ್ಲಿ? ಇವತ್ತು ಈಗ ಚಾವಾ ಅಂತ ಒಂದು ಸಿನಿಮಾ ಬಂದಿರುವಂಥದ್ದು ನೋಡಿ, ಸಂಭಾಜಿ ಮಹಾರಾಜರದ್ದು. ಟ್ರ್ಯಾಪ್ ಮಾಡೋದು, ಅವ್ರನ್ನ ಹಿಡಿಯೋದು, ಚಿತ್ರಹಿಂಸೆ ಕೊಡೋದು. ಕ್ರೌರ್ಯಕ್ಕೂ ಶೌರ್ಯಕ್ಕೂ ಭಾಳ ವ್ಯತ್ಯಾಸವಿದೆ. ಮುಸಲ್ಮಾನರಲ್ಲಿರೋದು ಕ್ರೌರ್ಯ ಮಾತ್ರ, ಶೌರ್ಯ ಅವ್ರ ಹತ್ರ ಇಲ್ಲ. ಶೌರ್ಯ ಇರುವಂಥದ್ದು ಶಿವಾಜಿ ಮಹಾರಾಜರ ಹತ್ರ, ರಾಣಾ ಪ್ರತಾಪ್ ಹತ್ರ, ಹಿಂದೂಗಳ ಹತ್ರ, ಹಿಂದೂ ಮಹಾರಾಜರ ಹತ್ರ ಆ ಶೌರ್ಯ ಅನ್ನೋದಿತ್ತು. ಮುಸಲ್ಮಾನ ರಾಜರ ಹತ್ರ ಇದ್ದಿದ್ದು ಕ್ರೌರ್ಯ. ಇನ್ನು ಅವ್ರನ್ನ ಫಾಲೋ ಮಾಡೋವಂಥವ್ರು ಅವ್ರ ಹತ್ರ ಕ್ರೌರ್ಯ ಬಿಟ್ಟರೆ ಶೌರ್ಯ ಯಾವತ್ತೂ ಇರಲ್ಲ. ಈ ಕ್ರೌರ್ಯಕ್ಕೆ ಇವತ್ತೇನಾಗಿದೆ, ಈ ಹಿಂದೂಗಳಲ್ಲಿರುವಂಥ ಪುಕ್ಕಲುತನ, ವಿಶೇಷವಾಗಿ ಈ ಮುಸಲ್ಮಾನರನ್ನ ಓಟಿಗೋಸ್ಕರ ಓಲೈಸುವಂಥ ಕಾಂಗ್ರೆಸ್ನರಲ್ಲಿ ಇರುವಂತಹ ಅಧಿಕಾರದ ಆಸೆ ಇವತ್ತು ದೇಶ ಧರ್ಮ ಎಲ್ಲ ಮರೆತುಬಿಟ್ಟು ಅದಕ್ಕೆ ಸರೆಂಡರ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಮುಸಲ್ಮಾನರ ಆರ್ಭಟ ನಡೀತಾ ಇದೆ.
ಮೈಸೂರು ಪೊಲೀಸರಿಗೆ ಪ್ರೆಷರ್ ಇದೆ ಸರ್ ಅದು ಈ ಪ್ರಕರಣದಲ್ಲಿ.
ಈ ಹೋಮ್ ಮಿನಿಸ್ಟರ್ ಬಂದಾದ ನಂತರ ಅರೆಸ್ಟೇ ನಿಂತೋಯ್ತು ಅಂತ ಹೇಳಿದರೆ, ಯಾರಿಂದ ಪ್ರೆಷರ್ ಇದೆ? ಹೋಮ್ ಮಿನಿಸ್ಟ್ರಿಂದಲೇ ಪ್ರೆಷರ್ ಇರೋದು, ಸಿದ್ದರಾಮಯ್ಯನವರಿಂದ ಪ್ರೆಷರ್ ಇರೋದು. ನಮ್ಮ ಪೊಲೀಸರು, ಕರ್ನಾಟಕ ಪೊಲೀಸ್ ಇದೆಯಲ್ಲ, ಇಡೀ ಇಂಡಿಯಾದಲ್ಲಿ ಬೆಸ್ಟ್ ಪೊಲೀಸ್ ಫೋರ್ಸ್ ಇರೋವಂಥದ್ರಲ್ಲಿ ನಮ್ಮ ಕರ್ನಾಟಕನೂ ಕೂಡ ಒಂದು. ನಮ್ಮ ಪೊಲೀಸರಿಗೆ ಅಷ್ಟೊಂದು ಶಕ್ತಿ ಇದೆ, ಕಾರ್ಯಕ್ಷಮತೆ ಇದೆ. ಆದರೆ ಆಳುವವರು ಸರಿ ಇಲ್ಲ. ಆಳುವವರು ಸರಿ ಇಲ್ಲದೆ ಇದ್ದರೆ ನಾವು ಅದನ್ನು ಏನು ಮಾಡೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಬೆಸ್ಟ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇಡೀ ದೇಶದಲ್ಲಿ ಇದ್ದಿದ್ದು ಕರ್ನಾಟಕದಲ್ಲಿ. ನಮ್ಮ KSRTC the best ಇತ್ತು. ಇವತ್ತು ಅದನ್ನು ದಿವಾಳಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇನ್ನು ಕಾನೂನು ಸುವ್ಯವಸ್ಥೆನ ಕಾಪಾಡು ಮಾಡುವಂತಹ ಪೊಲೀಸ್ ಇಲಾಖೆಯೂ ಕೂಡ ಹಾಳು ಮಾಡುವಂಥ ಪ್ರಯತ್ನ ನಡೀತಾ ಇದೆ.
ಅಲ್ಲಿಗೆ ನೀವು ಕಲ್ಲು ಹೊಡೀರಿ, ನಮ್ದೇ ಸಮಸ್ಯೆ ಇಲ್ಲ ಅನ್ನುವಂಥ ಮೆಸೇಜ್ ಇದು.
ಮುಸಲ್ಮಾನರಿಗೆ ಅವ್ರ ಧರ್ಮದಲ್ಲೇ ಕಲ್ಲು ಹೊಡೆಯುವಂಥ ಸಂಸ್ಕೃತಿ ಇದೆ. ಅದು ಕಲ್ಲು ಕಾಬಾದಲ್ಲಿ ಹೊಡಿಬೇಕೇ ಹೊರತು ಕರ್ನಾಟಕದಲ್ಲ ಅನ್ನೋ ಮೆಸೇಜನ್ನು ಆಳುವ ಸರ್ಕಾರ ಕೊಡಬೇಕಿತ್ತು. ಆದರೆ ಕಲ್ಲು ನೀವು ಅಲ್ಲಿ ಮಾತ್ರ ಅಲ್ಲ, ಇಲ್ಲೂ ಹೊಡೀರಿ ಹಿಂದೂಗಳ ಮೇಲೆ ಅಂತ ಹೇಳ್ಬಿಟ್ಟು ಫ್ರೀ ಪರ್ಮಿಟ್ ಕೊಟ್ಟಿದ್ದಾರೆ.
Okay, thank you.
ಅವನಿಗೆ ನಿಮ್ಮ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ನಿಮ್ಮ ಮುಲ್ಲಾನ್ಗೆ ಅನ್ವಯ ಆಗಲ್ವಾ? ಹಾಗಾದರೆ ಅವನ ಮೇಲೆ ನೀವು ದಾಳಿ ಅದನ್ನು ಜಾರಿ ಮಾಡಲ್ವಾ? ನೀವು ಏನು ಸಂದೇಶವನ್ನು ಕೊಡ್ತಾ ಇದ್ದೀರಿ? ಅಂಬೇಡ್ಕರ್ ಅವರನ್ನ 1952ರ ಚುನಾವಣೆಯಲ್ಲಿ, 53ರಲ್ಲಿ ಮತ್ತೆ ನಡೆದಂಥ ಬೈ ಎಲೆಕ್ಷನಲ್ಲಿ ನಿಮ್ಮ ನೆಹರು ಅವರು ಅಂಬೇಡ್ಕರ್ ಅವರ PSನ್ನೇ, ಸೆಕ್ರೆಟರಿನೇ ಅವ್ರ ವಿರುದ್ಧ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಸೋಲಿಸಿ ಅವಮಾನ ಮಾಡಿದ್ರಿ. ಅಂಬೇಡ್ಕರ್ಗೆ ಭಾರತ ರತ್ನನೂ ಕೊಡಲಿಲ್ಲ. ಆದರೆ ಇವತ್ತು ಚುನಾವಣಾ ಕನ್ವೀನಿಯನ್ಸಿಗೋಸ್ಕರವಾಗಿ ಅಂಬೇಡ್ಕರ್ ಬರೆದಿರುವಂಥ ಕಾನ್ಸ್ಟಿಟ್ಯೂಷನ್ನ ನೀವು ಹಾದಿ ಬೀದಿಲಿ ತೋರಿಸ್ತಾ ಇರ್ತೀರಿ. ಆದರೆ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ಉದಯಗಿರಿ ಪೊಲೀಸ್ ಸ್ಟೇಷನ್ನಲ್ಲಿ ನೀವು ಇದು ಅನ್ವಯ ಆಗಲ್ಲ ಅಂತಂದರೆ ನೀವು ಅಂಬೇಡ್ಕರ್ ಅವ್ರಿಗೆ ಯಾವ ಮರ್ಯಾದೆ ಕೊಡ್ತಾ ಇದ್ದೀರಿ ಅನ್ನೋದು ಇದರಲ್ಲಿ ಸ್ಪಷ್ಟವಾಗ್ತಾಯಿದೆ. ಇದಕ್ಕೆ ನಾವು ಕೈಕಟ್ಟಿ ಕೂತ್ಕೊಳ್ಳಲ್ಲ. BJPಯವರು ಬಂದರು, ಪ್ರಾರಂಭದಲ್ಲಿ ಪೊಲೀಸ್ ಸ್ಟೇಷನಿಗೆ ಹೋದರು, ಅಲ್ಲಿ ಹೋಗಿ ಮಾಹಿತಿನ ಪಡ್ಕೊಂಡ್ರು, ಒಂದು ಹೇಳಿಕೆಯನ್ನು ಕೊಟ್ಟರು, ಹೋದರು. ಇನ್ಯಾರು ಬರಲ್ಲ, ನೀವು ಇದು ಮುಲ್ಲಾಗಳನ್ನು ನಾವು ರಕ್ಷಣೆ ಮಾಡಿಬಿಡ್ಬೋದು, ಪುಂಡ ಮುಸಲ್ಮಾನರನ್ನ ರಕ್ಷಣೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ರೆ ನಾವು ಕೈಕಟ್ಟಿ ಕೂತ್ಕೊಳ್ಳಲ್ಲ. 24ನೇ ತಾರೀಕು ಜನಸುರಕ್ಷಾ ಸಂರಕ್ಷಣಾ ಒಂದು ಆಂದೋಲನ ಸಮಿತಿಯಿಂದ ನಮ್ಮ ಒಂದು ಮೈಸೂರಿನಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರುಗಡೆ ದೊಡ್ಡ ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಆ ಮುಲ್ಲಾನನ್ನು ಅರೆಸ್ಟ್ ಮಾಡಲೇಬೇಕು. ಆ ಪುಂಡ್ರು ಯಾರ್ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಲೇಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಎಲ್ಲರನ್ನೂ ಪತ್ತೆ ಹಚ್ಚುವಂತಹ, ಅವರನ್ನು ಕಾನೂನಿನ ಕುಣಿಕೆಗೆ ತರುವಂತಹ ಶಕ್ತಿ ಇದೆ. ಆದರೆ ದುರ್ದೈವದ ಸಂಗತಿ ಅಂತಂದರೆ ಪುಂಡ್ರ ಪರವಾಗಿರುವಂತಹ ವ್ಯಕ್ತಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಆ ರಾಜ್ಯದ ಮುಖ್ಯಮಂತ್ರಿಯನ್ನು ಓಲೈಸುವಂತಹ ವ್ಯಕ್ತಿ ಈ ರಾಜ್ಯದ ಗೃಹ ಸಚಿವರಾಗಿದ್ದಾರೆ.
ಅಲ್ಲಿಗೆ ಸರ್
ಸರ್, ಈಗ ಒಂದು ಪೊಲೀಸ್ ಅಧಿಕಾರಿಗಳಿಗೆ ಹೊಡೆದ್ರು ಕೂಡ ಪೊಲೀಸರು ಅವ್ರನ್ನ ಮುಟ್ತಿಲ್ಲ ಅಂತ ಹೇಳಿದ್ರೆ ಸರ್ಕಾರದಿಂದ ಜನ ಏನ್ ನಿರೀಕ್ಷೆ ಮಾಡ್ಬೋದು ಅಂತ?
ಸಿದ್ದರಾಮಯ್ಯನವ್ರಿಗೆ ಸಾಬ್ರು ಓಟ್ ಅಷ್ಟೇ ಬೇಕು, ಅವ್ರಿಗೆ ಅಧಿಕಾರ ಬೇಕಷ್ಟೇ. ಈ ರಾಜ್ಯದಲ್ಲಿರುವಂಥ ಕನ್ನಡಿಗರ ರಕ್ಷಣೆನೂ ಬೇಕಾಗಿಲ್ಲ, ಇಲ್ಲಿನ ಕಾನೂನು ಸುವ್ಯವಸ್ಥೆನ ಕಾಪಾಡುವಂಥ ಪೊಲೀಸರ ಆತ್ಮಸ್ಥೈರ್ಯನ ಹೆಚ್ಚು ಮಾಡುವಂಥದ್ದು ಬೇಕಾಗಿಲ್ಲ. ಅವ್ರಿಗೆ ಒಟ್ಟಿಗೆ ಅಧಿಕಾರ ಬೇಕು. ಇನ್ನೇನು ಕೆಲವೇ ವರ್ಷಗಳನ್ನು, ಕೆಲವು ದಿನಗಳನ್ನು, ಕೆಲವು ತಿಂಗಳ ಇರ್ತೀನಿ, ಇರೋವರೆಗೂ ನಾನು ಅಧಿಕಾರವನ್ನು ಅನುಭವಿಸ್ಕೊಂಡು ಹೋಗ್ಬೇಕು. ಅವ್ರಿಗೆ ಒನ್ ಟೈಮ್ ಒಂದು ಪಾಯಿಂಟ್ ಅಜೆಂಡಾ ಏನು ಅಂತಂದರೆ, DK Shivakumar ಕುರ್ಚಿ ಹತ್ರ ಬರೋಕ್ಕೆ ಬಿಡಬಾರ್ದು, ಕುರ್ಚಿ ಹತ್ರ ಬರೋಕ್ಕೆ ಬಿಡಬಾರ್ದು ಅಂತಂದರೆ ನನಗೆ ಇಂಥದ್ದೆಲ್ಲ ರಾಜಕಾರಣ ಮಾಡಿಕೊಂಡು ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗಿ ತನ್ನ ಕುರ್ಚಿನ ಉಳಿಸ್ಕೊಳ್ಬೇಕು. ಅದು ಬಿಟ್ಟರೆ ಸಿದ್ದರಾಮಯ್ಯನವರಿಗೆ ರಾಜ್ಯದ ಬಗ್ಗೆ ಯಾವ ಆಸಕ್ತಿನೂ ಇಲ್ಲ. KSRTC, BMTC ಎಲ್ಲ ಬರ್ಬಾದೆದ್ದು ಹೋಗಿದ್ದಾವೆ, ಅಕ್ಕಿ ಕೊಡ್ತಾ ಇಲ್ಲ.
ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ, ಬರೀ ಭಾಷಣ, ವೇದಿಕೆಗಳಿಗೆ ಹೋಗೋದು, ಉಡಾಫೆ ಮಾತಾಡು, ಬರೀ ಏನು ದರ್ಪದ ಮಾತುಗಳಾಡು, ಈ ಕಡೆ ಸಾಬ್ರನ್ನ ಓಲೈಸು. ಯಾಕೆಂದರೆ ನಮಗೆ ಒಂದು ರೀತಿ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದಾಗೆ ಸಾಬ್ರ ಓಟ್ ನಮಗೆ ಬಿದ್ದುಬಿಡು ಸಾರಾ ಸಗಟಾಗಿ ನಮಗೆ ಬೀಳ್ತವೆ. ಅವ್ರನ್ನ ಓಲೈಸ್ಕೊಂಡಿದ್ರು ಸಾಕು, ನನ್ನ ಚೇರು ಭದ್ರವಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗಿದೆ.
ಸರ್, ಈಗ ಪೊಲೀಸ್ನವರು ಮುಸ್ಲಿಮರನ್ನ ಯಾರನ್ನೂ ಬಂಧಿಸ್ತಾ ಇಲ್ಲ, ಆದ್ರೆ ಈಗ ಬಿಡುಗಡೆ ಆಗಿರ್ತಕ್ಕಂಥ ವ್ಯಕ್ತಿನ ನೀವು ಇಲ್ಲಿರೋದು ಬೇಡ, ಸದ್ಯಕ್ಕೆ ಪರಿಸ್ಥಿತಿ ತಿಳಿಯಾಗ್ಲಿ ಅಂತ ಅವ್ರನ್ನ ಮರೆಮಾಚಕ್ ನೋಡ್ತಾರ.